ನಮಸ್ಕಾರ, ನೀವು ನೋಡ್ತಾ ಇದ್ರ ಶ್ರೀ Marikamba Digital TV, ನಾನ್ ಶ್ವೇತಾ. ಉತ್ತರ ಕನ್ನಡ ಜಿಲ್ಲೆಯ ಶಿರೂರು ಭೂಕುಸಿತವಾಗಿ ಇಲ್ಲಿಗೆ 5 ತಿಂಗಳುಗಳು ಸರಿದಿವೆ. ಆದರೆ ಈವರೆಗೂ ಕಾಣೆಯಾದ ಇಬ್ಬರ ಶವ ಪತ್ತೆಯಾಗಿಲ್ಲ. ಜೊತೆಗೆ ಸಿಕ್ಕ ಮೂಳೆಗಳ DNA ವರದಿ ಸಹ ಬಂದಿಲ್ಲ. ಹೀಗಾಗಿ ಮೃತರ ಕುಟುಂಬಕ್ಕೆ ಮರಣ ಪ್ರಮಾಣ ಪತ್ರವೂ ಸಿಕ್ಕಿಲ್ಲ. ಹೀಗಾಗಿ ತಾವು ಕೊಟ್ಟ ದೂರನ್ನು ಸಹ ಸ್ವೀಕರಿಸದೆ ಹೊಂದಾಣಿಕೆ ಮಾಡಿಕೊಳ್ಳಲಾಗಿದೆ ಎಂದು ದುರಂತದಲ್ಲಿ ಕಾಣೆಯಾದವರ ಕುಟುಂಬ ಆರೋಪ ಮಾಡಿದೆ.
ಅಂಕೋಲದ ಶಿರೂರಿನಲ್ಲಿ ಜುಲೈ 16ರಂದು ಭೂಕುಸಿತ ಸಂಭವಿಸಿ 5 ತಿಂಗಳು ಕಳೆದಿದ್ದು 9 ಜನರ ಶವ ಹೊರತೆಗೆಯಲಾಗಿತ್ತು. ಆದರೆ ಶಿರೂರಿನ ಜಗನ್ನಾಥ್, ಗಂಗೆಕೊಳ್ಳದ ಲೋಕೇಶ್ ಶವ ಪತ್ತೆಯಾಗಿಲ್ಲ. ಕಾರ್ಯಾಚರಣೆಯಲ್ಲಿ ಸಿಕ್ಕ ಮೂಳೆಗಳಿಗೆ ಹೆಚ್ಚಿನ ಕೆಮಿಕಲ್ ಹಾಕಿದ್ದರಿಂದ ಡಿಎನ್ಎ ವರದಿ ಸಹ ಬಂದಿಲ್ಲ. ಇದರ ನಡುವೆ ಕಾರ್ಯಾಚರಣೆಯನ್ನು ಸಂಪೂರ್ಣ ಸ್ಥಗಿತ ಮಾಡಿ ಮೃತ ಕುಟುಂಬಗಳಿಗೆ ತಲಾ 5 ಲಕ್ಷ ಪರಿಹಾರ ಸಹ ನೀಡಲಾಗಿತ್ತು. ಆದರೆ ಮೃತ ಜಗನ್ನಾಥ್, ಲೋಕೇಶ್ ಕುಟುಂಬಗಳು ತಮ್ಮವರ ಮರಣಪತ್ರ ನೀಡಿ ಅಥವಾ ಕಾರ್ಯಾಚರಣೆ ಮುಂದುವರಿಸಿ ಎಂದು ಪಟ್ಟು ಹಿಡಿದಿದ್ದು, ಅಂಕೋಲದಲ್ಲಿ ಐಆರ್ಬಿ ಕಂಪನಿ ವಿರುದ್ಧ ದಾಖಲಿಸಿದ ದೂರನ್ನ ಪರಿಗಣಿಸಿ ಎಂದು ದುರಂತದಲ್ಲಿ ಕಾಣೆಯಾದ ಜಗನ್ನಾಥ್, ಲೋಕೇಶ್ ಕುಟುಂಬಗಳು ಆಗ್ರಹಿಸಿವೆ. ಇನ್ನು ಶಿರೂರು ಕಾರ್ಯಾಚರಣೆಯಲ್ಲಿ ಭ್ರಷ್ಟಾಚಾರ ಮಾಡಲಾಗಿದೆ. ಎಸ್ಪಿ ಅವರು ಐಆರ್ಬಿ ಕಂಪನಿಯೊಂದಿಗೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ಗುಡ್ಡ ಕುಸಿತ ಸಂಬಂಧಿಸಿ ಐಆರ್ಬಿ ಕಂಪನಿ ವಿರುದ್ಧ ತನಿಖೆ ಮಾಡಿ ಎಂದು ಅಂಕೋಲಾ ನ್ಯಾಯಾಲಯ ಹೇಳಿದೆ. ಆದರೆ ಎಸ್ಪಿ ಎಂ ನಾರಾಯಣ ಅವರು ಈಗಾಗಲೇ ಒಂದು ಕೇಸ್ ದಾಖಲಾಗಿದೆ, ಮತ್ತೊಂದು ಕೇಸ್ ಬೇಡ ಎಂದು ಅಂಕೋಲಾ ಪೊಲೀಸರ ಮುಖೇನ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಲು ಹೊರಟಿದ್ದಾರೆ. ಈ ಹಿಂದೆ ದಾಖಲಿಸಿದ ಪ್ರಕರಣದಲ್ಲಿ ಯಾರ ಹೆಸರನ್ನ ನಮೂದಿಸಿಲ್ಲ. ಈ ಮೂಲಕ ಐಆರ್ಬಿ ಕಂಪನಿ ಜೊತೆ ಹೊಂದಾಣಿಕೆ ಮಾಡಿಕೊಂಡಿದೆ ಎಂದು ರಾಷ್ಟ್ರೀಯ ಈಡಿಗ ಸಮಾಜದ ಅಧ್ಯಕ್ಷ ಪ್ರಣಮಾನಂದ ಸ್ವಾಮೀಜಿ ಆರೋಪಿಸಿದ್ದಾರೆ.
ಅಧ್ಯಕ್ಷರಾದ ಶ್ರೀ ರಾಜೇಶ್ ನಾಯ್ಕ್ ಅವರು ಸಂಘಟನೆಯಿಂದ ಭಾಗವಹಿಸಿದ್ದಾರೆ. ಜೊತೆ ನಮ್ಮ ಶಿರೂರು ಆ ದುರಂತದಲ್ಲಿ ಅವರ ಜಗನ್ನಾಥ್ ಅವರ ಮಗಳಾಗಿರ್ತಕ್ಕಂಥ ಶ್ರೀಮತಿ ಪ್ರಜಾವಾಣಿ ರಿಪೋರ್ಟರ್ ವಾಟ್ಸಪ್ ಅಲ್ಲಿ ಕಳಿಸಿದ್ದೀನಿ. ಅದು ಅದರಲ್ಲಿ ಏನ್ ಕೇಳಿದ್ದಾರೆ ಅಂಕೋಲ PSI, ನಮಗೆ ಹೇಳಲಿಕ್ಕೆ ಅವಕಾಶ ಮಾಡಿಕೊಡಿ, ನಾವು ಒಂದು
ಸಾರ್ವಜನಿಕರು ಫೋನ್ ಮಾಡಿದ್ರೂ ಕೂಡ SP ತೆಗೆದುಕೊಳ್ಳೋದಿಲ್ಲ. ಸುಮಾರು ದಿನಕ್ಕೆ 10-10 ಸಲ ಕಾಲ್ ಮಾಡಿದ್ವಿ ನಾವು SPಗೆ ಈ ವಿಷಯವನ್ನ ಹೇಳೋಕ್ಕೋಸ್ಕರ, ಕೇಳೋಕ್ಕೋಸ್ಕರ. ಆದ್ರೆ ಅದು ಅಟೆಂಡ್ ಮಾಡಿಕೊಂಡು ನಾರಾಯಣ್ ಅವರು ತಯಾರಾಗಲಿಲ್ಲ. ಅಷ್ಟೇ ಅಲ್ಲ, Ankola CPI, Ankola PSI ಯಾರೂ ಫೋನ್ ತೆಗೆಯುವುದಿಲ್ಲ. DYSP ಯಾರೋ ಒಬ್ಬರು ನೀವು ಕೂಡ ಒಂದು ಟ್ರಾನ್ಸ್ಪರೆನ್ಸಿ ಇಲ್ಲಿ ಕಾಣ್ತಾ ಇಲ್ಲ. ಎಲ್ಲ ಟ್ರಾನ್ಸ್ಪರೆನ್ಸಿ ಇದೆ. 15 ದಿನಕ್ಕೆ ಇಷ್ಟೆಲ್ಲ ಖರ್ಚು ಮಾಡ್ತಿರಲ್ಲ, ಇಷ್ಟು ಲಕ್ಷ ಲಕ್ಷಗಳ ಖರ್ಚು ಮಾಡ್ತೀರ. ಉತ್ತರ ಪ್ರದೇಶದಲ್ಲಿರ್ತಕ್ಕಂಥ ಒಂದು ಇದೆಲ್ಲ ನಮ್ಮ ವಿರೋಧ ಇದೆ. ನ್ಯಾಯಾಲಯದ ಮುಂದೆ ಎಲ್ಲ ತರ್ತೀನಿ, ಸುಮ್ಮನೆ ಅಂದ್ರೂ ನಾವಿರಲ್ಲ.
ಸದ್ಯ ಶಿರೂರಿನಲ್ಲಿ ಶೋಧ ಕಾರ್ಯಾಚರಣೆಯನ್ನ ಜಿಲ್ಲಾಡಳಿತ ಸಂಪೂರ್ಣ ಬಂದ್ ಮಾಡಿದೆ. ಆದರೆ ಮೃತರ ಕುಟುಂಬಕ್ಕೆ ಮರಣಪತ್ರ ಪ್ರಮಾಣ ಪತ್ರ ನೀಡಿಲ್ಲ. ಆದರೆ ಇದೀಗ ಮೃತರ ಕುಟುಂಬ ಹಾಗೂ ಪ್ರಣಮಾನಂದ ಸ್ವಾಮೀಜಿ ಭ್ರಷ್ಟಾಚಾರದ ಆರೋಪ ಮಾಡಿದ್ದು ಸಾಕಷ್ಟು ಕುತೂಹಲ ಮೂಡಿಸಿದೆ.
ಕೆಲಸ ಸ್ಟಾಪ್ ಮಾಡಿಟ್ಟಿದ್ದಾರೆ ಅವ್ರು. ಮತ್ತೆ ಈಗ ಕೆಲಸ ಶುರು ಮಾಡ್ತಾರಾ ಅಥವಾ ಇಲ್ಲೋ ಅಂತ ಯಾವುದು ಅದು ವಿಷಯನೂ ನಮ್ಗೆ ಗೊತ್ತಿಲ್ಲ. ಮತ್ತೆ ಅದರ ರಿಪೋರ್ಟು ಸಿಗ್ತಾ ಇಲ್ಲ, ನಮ್ಗೆ ಡೆತ್ ಸರ್ಟಿಫಿಕೇಟ್ ಸಿಕ್ಕಿಲ್ಲ, ಹಲವಾರು ತೊಂದರೆ ಆಗ್ತಿದೆ ಅದರಿಂದ. ಅದರಲ್ಲಿ ಷಡ್ಯಂತ್ರ ನಡೆಸ್ತಾ ಇದ್ದಾರೆ. ಈಗ ಮಾನ್ಯ ಪ್ರಣವಾನಂದ ಸ್ವಾಮಿ ನೇತೃತ್ವದಲ್ಲಿ ನಾವು ಅವ್ರಿಗೆ ಈಗ IRB ಮೇಲೆ ಕಂಪ್ಲೇಂಟ್ ಮಾಡಿದ್ರು. ಅದನ್ನೇ ಕಂಪ್ಲೇಂಟಾಗಿ FIR ಅದು ಹಳೇದಂದ್ರೆ ಯಾವುದೋ ಒಂದು ಅದ್ರಲ್ಲಿ ಯಾವುದೋ ಒಂದು ಹೆಸರಿಲ್ಲ, ಆಧಾರ ಇಲ್ಲ, ಸರಿಯಾಗಿ ಆರೋಪಿಗಳದ್ದು ಏನೂ ಇಲ್ಲ. ನಾವು ಕೊಟ್ಟಿದ್ದೇ ಬೇರೆ, ಅವ್ರು FIR ಆಗಿರೋದೇ ಬೇರೆ ಅಂತ ಹೇಳ್ತಿದ್ದಾರೆ. ಒಂದು ಸಾಕು FIR, ಇನ್ನೊಂದು ಬೇಡ ಅನ್ಕೊಂಡು ಕನ್ವಿನ್ಸ್ ಮಾಡ್ತಾ ಇದೆ ಅಂತ ನಮ್ದು ಈ ವಿಷಯದಲ್ಲಿ. ಕಾರ್ಯಾಚರಣೆ ಏನಾದರೂ ಮುಂದುವರಿಸಿ
ಅವರಿಗೆ ಅಲ್ಲಿ ಕಾರ್ಯಾಚರಣೆ ಮಾಡ್ಲಿಕ್ಕೆ ಅಂತ ಹೇಳಿಲ್ವಾ ನೀವು?
ಏನೂ ಹೇಳಲಿಲ್ಲ ಅವರು. ಅಲ್ಲಿ ನಾವು ಈಗ ಅವ್ರು ಮಾಡ್ತಾರೆ ಅನ್ಕೊಂಡು ನಾವು ಸುಮ್ಮನಿದ್ರು ಮಾಡ್ಬೋದಂತ. ಏನಾದ್ರು ರಿಪೋರ್ಟ್ ಕೊಡ್ತಾರೆ, ಡೆತ್ ಸರ್ಟಿಫಿಕೇಟ್ ಅದು ಮೂಳೆ ಸಿಕ್ಕಿತ್ತು ಪರಿಶೀಲನೆ ಮಾಡಿ ಏನಾದ್ರು ಕೊಡ್ತಾರೆ ಅಂತ ಮಾಡಿದ್ರು. ಅದು.
ನಡೆಸಲಿಕ್ಕೆ ಅವರಿಲ್ಲಿ ಆಗಮಿಸಿದ್ದಾರೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಿಕಾ ವರದಿಗಾರ ಮಿತ್ರರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತ. ಈ ಸಂದರ್ಭದಲ್ಲಿ ಶಿರೂರು ದುರ್ಘಟನೆಯ ಕುರಿತಂತೆ ಸರ್ಕಾರದ ಆ ಪ್ರಕರಣ ಇನ್ನೂ ಪೂರ್ತಿಯಾಗಿಲ್ಲ.
ಈಗಾಗಲೇ ಪತ್ರಿಕೆಯಲ್ಲಿ ಪ್ರಕಟವಾದಂತೆ ಅಥವಾ IRBಯ ಅವೈಜ್ಞಾನಿಕ ಕಾಮಗಾರಿಯಿಂದ ಅನೇಕ ಹಾನಿಗಳು ಉಂಟಾದ್ದರಿಂದ ಆ ಬಗ್ಗೆ ಇನ್ನೂ ವಿಚಾರಣಾ ಹಂತದಲ್ಲಿ ಇದೆ. ಆ ಬಗ್ಗೆ IRB ಅವರ ವಿರುದ್ಧ ಯಾತು ಉಳುವರೆ ಗ್ರಾಮದ ಏನು ಸಂತ್ರಸ್ತರಿದ್ದಾರೆ, ಆ ಸಂತ್ರ.